ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಃ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೋವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಚರ್ಪಟಿನಾಥನ ಜನ್ಮವೃತ್ತಾಂತ ಹಾಗೂ ನಾರದನಿಂದ ಅವನಿಗೆ ದತ್ತಾತ್ರೇಯನ ಭೇಟಿ, ಅಲ್ಲದೆ ದತ್ತಾತ್ರೇಯನಿಂದ ಚರ್ಪಟಿಗೆ ನಾಥ ಪಂಥದ ದೀಕ್ಷೆ, ಅತ್ತ ಚರ್ಪಟಿಯು ಸ್ವರ್ಗದತ್ತ ಪಯಣಿಸುವುದು, ಅಲ್ಲಿ ಶಿವಗಣ ವಿಷ್ಣುಗಣಕ್ಕೆ ಚರ್ಪಟಿಯು ತನ್ನ ಪರಾಕ್ರಮವನ್ನು ತೋರಿಸಿದ್ದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಪಾರ್ವತಿ ಪರಮೇಶ್ವರರ ವಿವಾಹ ಸಭಾಂಗಣದಲ್ಲಿ ದೇವಾನುದೇವತೆಗಳು ಆಸೀನರಾಗಿದ್ದರು. ಅದೇ ಸಮಯದಲ್ಲಿ ಪಾರ್ವತಿಯ ಸೌಂದರ್ಯವನ್ನು ಕಂಡ ಬ್ರಹ್ಮದೇವನ ವೀರ್ಯವು ಪತನಗೊಳ್ಳಲು ಅದರಲ್ಲಿನ ಒಂದು ಭಾಗದಲ್ಲಿ 60,000 ವಾಲಖಿಲ್ಯ ಋಷಿಗಳು ಹುಟ್ಟಿದರು. ಅದರಲ್ಲಿಯ ಇನ್ನೊಂದು ಭಾಗವು ಕಸದಲ್ಲಿ ಸೇರಿಕೊಂಡು ಭಾಗೀರಥಿ ನದಿಯ ಪಾಲಾಗುವುದು. ಆ ಬ್ರಹ್ಮನ ವೀರ್ಯವು ಭಾಗೀರಥಿ ನದಿಯ ಪ್ರವಾಹದೊಂದಿಗೆ ಹರಿಯುತ್ತಾ ಮುಂದೆ ಸಾಗಿ ಒಂದು ದರ್ಬೆ ಹುಲ್ಲಿನಲ್ಲಿ ಸಿಕ್ಕಿ ಹಾಕಿಕೊಂಡು ಅಲ್ಲಿಯೇ ನಿಲ್ಲುವುದು. ಮುಂದೆ ಬಹುದಿನಗಳ ನಂತರ ಅದರಲ್ಲಿ ಪಿಪ್ಪಲ ನಾರಾಯಣನು ಸಂಚರಿಸಲು ಅದು 9 ತಿಂಗಳ ನಂತರ ಬಾಲ ಶರೀರವಾಗಿ ರೂಪ ತಾಳುತ್ತದೆ. ಹೀಗಿರಲು ಮುಂದೊಂದು ದಿನ ಸತ್ಯಶ್ರವ ಎಂಬ ಹೆಸರಿನ ಬ್ರಾಹ್ಮಣನೋರ್ವನು ದರ್ಭೆಯನ್ನು ಕೊಯ್ದು ತರಲೆಂದು ಭಾಗೀರಥಿ ನದಿಯ ದಂಡೆಯಲ್ಲಿರುವ ಅದೇ ಸ್ಥಳಕ್ಕೆ ಬರುವನು. ದರ್ಭೆಯನ್ನು ಕೊಯ್ಯಲೆಂದು ಸತ್ಯಶ್ರವನು ಒಂದು ಗಡ್ಡಿಗೆ ಕೈ ಹಾಕಲು ಅಲ್ಲಿ ತೇಜಃಪುಂಜವಾದ ಬಾಲಕನೋರ್ವನು ಕಾಣಲು ಅವನು ಬಹಳ ಆಶ್ಚರ್ಯಚಕಿತನಾಗುವನು. ಅವನು ತನ್ನ ಮನದಲ್ಲಿಯೇ ಈ ಮಗು ಯಾರದಿರಬಹುದೆಂದು ಆಲೋಚಿಸ ಹತ್ತಿದನು. ಅಷ್ಟರಲ್ಲಿ ಆಕಾಶದಿಂದ ದೇವತೆಗಳು ಹೂಮಳೆಗರೆಯುವರು. ಆ ದೃಶ್ಯವನ್ನು ಕಂಡ ಬ್ರಾಹ್ಮಣನೋರ್ವನು ಗಾಬರಿಯಾದನು. ಅಲ್ಲದೆ ಇದು ಏನೋ ಭೂತ ಪಿಶಾಚಿ ಇರಬೇಕೆಂದು ಗ್ರಾಮದ ದಾರಿ ಹಿಡಿದು ಓಡ ಹತ್ತಿದನು. ಅದು ಮಠ ಮಠ ಮಧ್ಯಾಹ್ನದ ಬಿಸಿಲಾಗಿತ್ತು. ದಾರಿಯಲ್ಲಿ ಆಗಾಗ ಜೋಲಿ ತಪ್ಪಿ ಬಿದ್ದೆದ್ದು ಓಡ ಹತ್ತಿದನು. ಇತ್ತ ಸತ್ಯಶ್ರವನ ಸ್ಥಿತಿಯನ್ನರಿತ ಸುರಜನರು ನಾರದನನ್ನು ಕುರಿತು, ಮಹಾನುಭಾವರೇ, ಅತ್ತ ಸತ್ಯಶ್ರವನು ಬಹಳ ಅಂಜುಬುರುಕನಾಗಿ ಓಡುತ್ತಿದ್ದಾನೆ. ಆದ್ದರಿಂದ ತಾವು ಅವನನ್ನು ಸಂಧಿಸಿ ಯುಕ್ತಿ ಪ್ರಯುಕ್ತಿಗಳಿಂದ ಅವನ ಸಂಶಯವನ್ನು ಬದಿಗೆ ಸರಿಸಿ ಈ ಬಾಲಕನನ್ನು ಅವನಿಗೆ ಒಪ್ಪಿಸತಕ್ಕವರಾಗಬೇಕೆಂದು ನಾರದರಲ್ಲಿ ಪ್ರಾರ್ಥಿಸಿದರು. ಅದಕ್ಕೆ ನಾರದರು ಒಪ್ಪಿ ಬಡಬಡನೆ ಆ ಬ್ರಾಹ್ಮಣನೋರ್ವನಿಗೆ ಎದುರಾಗಿ ನಡೆದರು. ಎದುರಿಗೆ ಓಡುತ್ತಾ ಬರುತ್ತಿರುವ ಸತ್ಯಶ್ರವನನ್ನು ತಡೆದು ಒಂದು ಗಿಡದ ನೆರಳಿಗೆ ಕೂರಿಸಿ ಓಡಿ ಬರುವ ಕಾರಣವನ್ನು ಕೇಳಲು ಸತ್ಯಶ್ರವನು ನಡೆದ ಸಂಗತಿಯನ್ನು ನಾರದನಿಗೆ ಸಾಂಗವಾಗಿ ಅರುಹಿದನು. ಇದಕ್ಕೆ ಪ್ರತಿಯಾಗಿ ನಾರದನು ಅವನನ್ನು ಕುರಿತು, ಹೇ ವಿಪ್ರನೇ, ಹಾಗಲ್ಲ, ಆ ಮಗು ಸಾಕ್ಷಾತ್ ಪಿಪ್ಪಲ ನಾರಾಯಣನ ಅವತಾರಿಯಾಗಿರುವನು. ನೀನು ಅಲ್ಲಿದ್ದಾಗ ನಾನು ಅಲ್ಲೇ ಇದ್ದೆ. ಅಲ್ಲದೆ ನಿನ್ನ ಹೆಸರು ಸತ್ಯಶ್ರವವಾಗಿದೆ. ದೇವಾನುದೇವತೆಗಳು ಆ ಅವತಾರಿ ಮಗುವನ್ನು ಕಂಡು ಹೂಮಳೆಗರೆಯ್ದಿರುವರು.
ಹೂಮಳೆಗೈದಿರುವರು. ಹಾಗೆ ಮಾಡದಿರು, ಆ ಮಗು ಮುಂದೆ ಲೋಕವಿಖ್ಯಾತವಾಗುವುದಿದೆ, ಅದು ನಿನ್ನಿಂದಲೇ ರಕ್ಷಣೆಗೊಳ್ಳಬೇಕಾಗಿದೆ ಎಂದು ಆ ಮಗುವಿನ ಜನ್ಮವೃತ್ತಾಂತವನ್ನು ಕುರಿತು ವಿವರವಾಗಿ ಹೇಳಿ ಸತ್ಯಶ್ರವನನ್ನು ಕರೆದುಕೊಂಡು ಮತ್ತೆ ಆ ಮಗು ಇರುವ ಕಡೆಗೆ ಹೋಗುವನು. ಅಲ್ಲದೆ ನಾರದನು ಆ ಹುಲ್ಲಿನಿಂದ ಮಗುವನ್ನು ಎತ್ತಿಕೊಂಡು ದೇವತೆಗಳ ಸಮ್ಮುಖದಲ್ಲಿ ಅವನ ಕೈಗೊಪ್ಪಿಸಿದನು. ಅಷ್ಟೇ ಅಲ್ಲದೆ ಮಗುವನ್ನು ಸತ್ಯಶ್ರವನ ಕೈಗಿಡುವಾಗ ಅವನನ್ನು ಕುರಿತು, ವಿಪ್ರನೇ, ಈ ಮಗುವಿಗೆ ಚರ್ಪಟೀನಾಥ ಎಂದು ಹೆಸರಿಡಲು ಹೇಳಿ ಕಳುಹಿಸುವನು. ನಂತರ ನಾರದನು ಸ್ವರ್ಗವನ್ನು ಗಮನ ಮಾಡಿದನು. ಇತ್ತ ಆ ಬ್ರಾಹ್ಮಣನು ಮನೆಗೆ ಬಂದು ಸುಶೀಲಳಾದ ತನ್ನ ಹೆಂಡತಿ ಚಂದ್ರಲಾದೇವಿಗೆ ಆ ಬಾಲಕನನ್ನು ಒಪ್ಪಿಸುತ್ತಾ ನಡೆದ ಸಂಗತಿಯನ್ನೆಲ್ಲ ಸಾಂಗವಾಗಿ ಹೇಳಲು ಆಕೆಯು ಅತ್ಯಂತ ಹರ್ಷಗೊಳ್ಳುವಳು. ಹೀಗೆ ಪುತ್ರನಿಲ್ಲದ ಚಂದ್ರಲಾದೇವಿಗೆ ಆ ಬಾಲಕನನ್ನು ಕಂಡು ಅತ್ಯಂತ ಪ್ರೀತಿಯಿಂದ ಎದೆಗವಚಿಕೊಳ್ಳಲು ಆಕೆಯ ಸ್ತನಗಳಲ್ಲಿ ಹಾಲು ತುಂಬಿ ಧಾರೆಯಾಗಿ ಹರಿಯಲು ಆ ಮಗುವಿಗೆ ಹಾಲು ಕುಡಿಸಿ ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳವನ್ನು ಹಾಡುತ್ತಾ ಮಗುವಿನ ಲಾಲನೆ ಪಾಲನೆಯಲ್ಲಿ ಸಂತಸದಿಂದ ದಿನಗಳೆಯ ಹತ್ತಿದಳು. ಹೀಗಿರಲು ಮುಂದೆ ಆ ಬಾಲಕನು ಬೆಳೆದು ದೊಡ್ಡವನಾಗಲು ಅವನಿಗೆ 7 ವರ್ಷಗಳು ತುಂಬುವವು. ಆಗ ಸತ್ಯಶ್ರವನು ವೈಭವದಿಂದ ಮಗನ ಉಪನಯನ ಕಾರ್ಯವನ್ನು ನೆರವೇರಿಸುವನು. ಮುಂದೊಂದು ದಿನ ನಾರದರು ಸಹಜವಾಗಿ ಪುನೀತ ಗ್ರಾಮಕ್ಕೆ ಬರುವರು. ಅಲ್ಲಿ ಚರ್ಪಟಿನಾಥನ ಸ್ಮರಣೆಯಾಗಲು ನಾರದರು ಸತ್ಯಶ್ರವನ ಮನೆಗೆ ಹೋಗುವರು. ಅಲ್ಲಿ ಚರ್ಪಟಿಯನ್ನು ನೋಡಿ ಆನಂದಭರಿತರಾಗಿ ಅಲ್ಲಿಂದ ನೇರವಾಗಿ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ದತ್ತಾತ್ರೇಯ ಹಾಗೂ ಮಚ್ಚೇಂದ್ರ ಯತಿಗಳನ್ನು ಕಂಡು ಮಣಿದರು. ನಂತರ ಅವರೆಲ್ಲರೂ ಸೇರಿ ಶಂಕರನಿರುವಲ್ಲಿಗೆ ಹೋದರು. ಅಲ್ಲಿ ಪರಸ್ಪರರ ನಡುವೆ ಮಾತುಕತೆಗಳು ನಡೆದಾಗ ನಾರದನು ಚರ್ಪಟಿಯ ಜನ್ಮವೃತ್ತಾಂತವನ್ನೆಲ್ಲ ವಿವರವಾಗಿ ಹೇಳಿದನು. ಅಲ್ಲದೆ ಅವನನ್ನು ನಾಥಪಂಥಕ್ಕೆ ತಕ್ಕೊಳ್ಳುವ ಕಾರ್ಯ ನಿಮ್ಮದಾಗಿದೆ ಎಂದು ನುಡಿಯಲು ದತ್ತಾತ್ರೇಯನು ಅವನಿಗೆ ಪಶ್ಚಾತ್ತಾಪವಾದ ನಂತರ ನಾಥಪಂಥಕ್ಕೆ ಸೇರಿಸುವುದಾಗಿ ತಿಳಿಸಲು ನಾರದನು ಅದಕ್ಕೊಪ್ಪಿ ಮತ್ತೆ ಪುನೀತ ಗ್ರಾಮದತ್ತ ಕ್ರಮಿಸ ಹತ್ತಿದನು. ಇತ್ತ ಮಾರುವೇಷದಲ್ಲಿ ಸತ್ಯಶ್ರವನ ಮನೆಗೆ ಬಂದ ನಾರದನು ತನ್ನ ಹೆಸರು ಕುಲಂಬ ಎಂದು ಇದ್ದು ನಾನು ತಮ್ಮ ಶಿಷ್ಯನಾಗ ಬಯಸುವೆನು ಎಂದು ಹೇಳಲು ಸತ್ಯಶ್ರವನು ಸಂತಸದಿಂದ ಒಪ್ಪಿ ನಾರದನನ್ನು ಶಿಷ್ಯನಾಗಿ ಮಾಡಿಕೊಳ್ಳುವನು. ನಂತರ ಚರ್ಪಟಿಯು ಹಾಗೂ ಕುಲಂಬನು ಸೇರಿ ಸತ್ಯಶ್ರವನಲ್ಲಿ ವೇದಾಧ್ಯಯನ ಮಾಡತೊಡಗಿದರು. ಹೀಗಿರಲು ಮುಂದೊಂದು ದಿನ ಆ ಗ್ರಾಮದ ಸದ್ಗ್ರಹಸ್ಥನ ಮನೆಯಲ್ಲಿ ಉಡಿ ತುಂಬುವ ಕಾರ್ಯಕ್ರಮವಿರಲು ಆ ಕಾರ್ಯಕ್ರಮಕ್ಕೆ ಸತ್ಯಶ್ರವನು ಪೂಜಾ ಕಾರ್ಯಕ್ಕಾಗಿ ಆಮಂತ್ರಿಸಲು ಅನಿವಾರ್ಯವಾಗಿ ಅವನು ತನ್ನ ಮಗನಾದ ಚರ್ಪಟಿಯನ್ನು ಅಲ್ಲಿಗೆ ಕಳುಹಿಸಿದನು. ಅಲ್ಲದೆ ಅವನ ಜೊತೆಗೆ ಕುಲಂಬನನ್ನು ಹೋಗೆನಲು ಅವರೀರ್ವರು ಕೂಡಿಕೊಂಡು ಆ ಗೃಹಸ್ಥನ ಮನೆಗೆ ಬರುವರು. ನಂತರ ಆ ಗೃಹಸ್ಥನ ಶುಭ ಕಾರ್ಯವನ್ನು ಮುಗಿಸಿದಾಕ್ಷಣ ಮನೆಯೊಡೆಯನು ಚರ್ಪಟಿಗೆ ದಕ್ಷಿಣೆಯನ್ನು ಅರ್ಪಿಸಲು ಬರುವನು. ಆಗ ಚರ್ಪಟಿಯು, ಇದು ಬಹಳ ಕಡಿಮೆಯಾಗಿದೆ, ಇನ್ನೂ ಬೇಕೆನ್ನಲು ಆ ಮನೆಯೊಡೆಯನು ಕೊಟ್ಟಿದಷ್ಟು ಸಂತಸದಿಂದ ಪಡೆಯಬೇಕೆಂದು ಬೆದರಿಸುವನು.
ಅದಕ್ಕೆ ಲೀಲಾಮೂರ್ತಿಯಾದ ನಾರದನು ಅವರಿಬ್ಬರಲ್ಲೂ ಕಲಹ ಬೀಜ ಬಿತ್ತುವನು. ನಂತರ ಅವರಿಬ್ಬರಲ್ಲೂ ಮಾತಿಗೆ ಮಾತು ಬೆಳೆದು ಕೈ ಕೈ ತಾಕುವುದು. ಕೊನೆಗೆ ಕೋಪಗೊಂಡ ಆ ಗೃಹಸ್ಥನು ಚರ್ಪಟಿಗೆ ಅವಮಾನ ಮಾಡಿ ಮನೆಯಿಂದ ಆಚೆ ದಬ್ಬುವನು. ಆಗ ತೀರ ನಿರಾಶೆಗೊಂಡ ಚರ್ಪಟಿಯು ಕುಲಂಬನೊಂದಿಗೆ ಮನೆಗೆ ಬರುವನು. ಬಳಿಕ ಆ ಗೃಹಸ್ಥನು ಸತ್ಯಶ್ರವನಿಗೆ ಚರ್ಪಟಿಯ ಕುರಿತು ಹೇಳಲು ಅವನು ಕೂಡ ಮನೆಗೆ ಬಂದು ಮಗನಿಗೆ 4 ಬಾರಿಸುವನು. ಇದರಿಂದಾಗಿ ಬಹಳ ಪಶ್ಚಾತ್ತಾಪಗೊಂಡವನಾದ ಚರ್ಪಟಿಯು ಮನೆಯಿಂದ ಹೊರಗಾಗಿ ಊರ ದೇವಿ ಮಂದಿರದ ಒಂದು ಮೂಲೆಯಲ್ಲಿ ಬಂದು ಕೂರುವನು. ಆಗ ನಾರದನು ಮತ್ತೆ ಮಾರುವೇಷದಿಂದ ಅಲ್ಲಿಗೆ ಬಂದು, ಹೇ ಬಾಲಕನೇ, ನೀನು ಯಾರು, ಇಲ್ಲೇಕೆ ಅಳುತ್ತಾ ಕುಳಿತಿರುವೆ ಎಂದು ಕೇಳಲು ಅವನು ನಡೆದ ಸಂಗತಿಯನ್ನು ಸಾರಾಸಾರವಾಗಿ ಹೇಳುವನು. ಅದಕ್ಕೆ ನಾರದನು ಆ ಬಾಲಕನನ್ನು ಕುರಿತು, ಮಗು, ಹಾಗಾದರೆ ನೀನು ಮತ್ತೆ ಆ ಮನೆಗೆ ಹೋಗದೆ ನೇರವಾಗಿ ಕಾಡು ಸೇರುವವನಾಗು, ಬೇಕಾದರೆ ನಾನು ಕೂಡ ನಿನ್ನೊಂದಿಗೆ ಬರುವೆ ಎಂದು ಹೇಳಲು ಅದಕ್ಕೆ ಚರ್ಪಟಿಯು ಸಮ್ಮತಿಸುವನು. ಈರ್ವರು ಆ ಮಂದಿರದಿಂದ ಹೊರಗಾಗಿ ದಾರಿ ಕ್ರಮಿಸ ಹತ್ತಿದರು. ದಾರಿಯಲ್ಲಿ ವಸತಿಯ ಮೇಲೆ ವಸತಿಯನ್ನು ಮಾಡುತ್ತಾ ಅವರೀರ್ವರು ಬದರಿಕಾಶ್ರಮಕ್ಕೆ ಬರುವರು. ಅಲ್ಲಿರುವ ಶಿವನಿಗೆ ನಮಿಸಲು ಅಷ್ಟರಲ್ಲಿ ದತ್ತಾತ್ರೇಯ ಹಾಗೂ ಮಚ್ಚೇಂದ್ರರು ಕೂಡ ಅಲ್ಲಿಗೆ ಬರುವರು. ಅತ್ತ ಬ್ರಾಹ್ಮಣ ರೂಪದ ನಾರದನು ಚರ್ಪಟಿಯನ್ನು ಪರಿಚಯಿಸುವನು. ಅಲ್ಲದೆ ಚರ್ಪಟಿಯನ್ನು ಕುರಿತು ದತ್ತಾತ್ರೇಯ ಹಾಗೂ ಮಚ್ಚೇಂದ್ರನಿಗೆ ವಂದಿಸಲು ಹೇಳುವನು. ನಂತರ ಚರ್ಪಟಿಯು ಹಾಗೆ ಮಾಡಲು ದತ್ತಾತ್ರೇಯನು ಚರ್ಪಟಿಯ ಶಿರದ ಮೇಲೆ ತನ್ನ ವರದ ಹಸ್ತವನ್ನೆರಿಸಿ ಅವನಿಗೆ ತತ್ವೋಪದೇಶ ಮಾಡಿದನು. ಆಗ ಚರ್ಪಟಿಗೆ ಜ್ಞಾನೋದಯವಾಗಲು ಅವನೆದುರಿಗೆ ದತ್ತಾತ್ರೇಯ ಮಚ್ಚೇಂದ್ರರ ಸಹಿತವಾಗಿ ಶ್ರೀ ಶಂಕರ ಹಾಗೂ ನಾರದರು ಪ್ರಕಟರಾದದ್ದು ಕಂಡು ಎಲ್ಲರಿಗೂ ನಮಿಸುವನು. ನಂತರ ದತ್ತಾಜ್ಞೆಯ ಮೇರೆಗೆ ಚರ್ಪಟಿನಾಥನು ನಾಗಾಶ್ವತ್ಥಕ್ಕೆ ಹೋಗಿ ಅಲ್ಲಿ 12 ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಆಚರಿಸಿದನು. ಮುಂದೆ 9 ಕೋಟಿ 7 ಲಕ್ಷ ಶಾಬರಿ ಕವಿತೆಗಳನ್ನು ವಚನಗಳನ್ನು ರಚಿಸಲು ದೇವಾನುದೇವತೆಗಳು ಪ್ರಕಟವಾಗಿ ಅವನಿಗೆ ಹರಸಿ ವರವನ್ನಿತ್ತರು. ನಂತರ ಚರಪಟಿನಾಥನು ನವನಾಥರಲ್ಲಿ ಶೋಭಿಸಲು ಅವನನ್ನು ತೀರ್ಥಾಟನೆಗೆ ಕಳುಹಿಸಿ ತಾನು ಗಿರಿನಾರಕ್ಕೆ ಹೋದನು. ಇತ್ತ ಭೂತಲದಲ್ಲಿರುವ ಎಲ್ಲ ಕ್ಷೇತ್ರಗಳನ್ನು ದರ್ಶಿಸುವಾಗ ಚರ್ಪಟಿನಾಥನಿಗೆ 9 ಜನ ಶಿಷ್ಯರಾದರು. ಅವರಿಗೆಲ್ಲ ಚರಪಟಿಯು ಸಿದ್ಧಕಲೆಯನ್ನು ಹೇಳಿಕೊಟ್ಟು ಅವರನ್ನು ಪ್ರಖ್ಯಾತಗೊಳಿಸಿದನು. ಹೀಗೆ 9 ಜನ ನಾಥರಿಗೆ ಮುಂದೆ 84 ಜನ ಶಿಷ್ಯರಾಗುವರು. ಅವರುಗಳೆಂದರೆ ಜೋಗಿ, ಸಾರಂಗಿ, ನಿಜಾನಂದ, ನೈನ ನಿಜ ನಿರಂಜನ, ಯದು, ಗೈಬನ ಕ್ಷುದ್ರ, ಕಾಸ್ತಸಿದ್ಧ ಇವರುಗಳು ರೇವಣನಾಥನ ಶಿಷ್ಯ ಸಿದ್ಧರಿರುವರು. ಉರೇಶ, ಧುರೇಶ, ಸುರೇಶ, ಕುಹರ, ಕೇಶಮರ್ಧನ, ಸುದ್ಧಕುಮಾರ, ಭಟೇಂದ್ರ, ಕಟಿಭುವ ಹಾಗೂ ಸಾಕರ ಇವರು ಭರ್ತೃಹರಿನಾಥನ ಶಿಷ್ಯ ಸಿದ್ಧರಾಗಿರುವರು. ದಕ್ಷೇಂದ್ರು, ಅನಿವಾರ್ಯ, ಅಪರೋಕ್ಷ, ಕಾರ್ಮಕರ್ಣವ, ಸಹನಸಿದ್ಧ, ರಕ್ಷಿಲಾಯನ, ದೇವಸಿದ್ಧ, ಪಾಕ್ಷೇಂದ್ರ ಸಾಕ್ಷ ಇವರುಗಳು ಮಚ್ಚೇಂದ್ರನ ಸಿದ್ಧಶಿಷ್ಯರಾಗಿ ಪ್ರಖ್ಯಾತಿಯನ್ನು ಹೊಂದಿದರು. ನಿರ್ಣಯಾರ್ಣವ, ಹರದಂತಾನ, ಭೋಮನ ಹುಕ್ಷೆ, ಕೃಷ್ಣ ಪಲಾಯನ, ಹೇಮ, ಕ್ಷೇತ್ರಾಂತ, ರತ್ನಾಗರ ಇವರೆಲ್ಲರೂ ಗೋರಕ್ಷಕನ ಶಿಷ್ಯ ಸಿದ್ಧರಾಗಿರುವರು. ವಿನಯ, ಭಾಸ್ಕರ, ಘಾತ, ಪವನ, ಭಾಗಾವ, ಸುಕ್ಷಾರ್ಣವ, ಯಥಾರ್ಥ, ಕಟವಿಟ ಶರ್ಮ, ವಥಮ, ಪ್ರೋಕ್ಷಿತ ಇವರುಗಳೇ ಜಾಲಂಧರನ ಶಿಷ್ಯ ಸಿದ್ಧರಾಗಿರುವರು. ಶಾರುಕ, ಪಾಲುಕ, ಶರಭ, ಸಹನ, ಪೌಕ್ಷಿತ, ಶರ್ಭ, ಕೋಟಿಲ, ಕಾಸ್ಮಿತವಾಚ, ಸಂಪತ್ತಿ ಮುಂತಾದವರು ಕಾನೀಫನಾಥನ ಸಿದ್ಧರಾದರೆ ಲೋಭ ಅಥವಾ ಯಲೋಭ, ಭ್ರಾತರಕ್ತ, ಚಿರಕಾಲವೃಂದ, ನಾರಾಯಣ, ಕಾಳಿಕ, ಸಾವೃಜಿ ಇವರೆಲ್ಲರೂ ಚೌರಂಗಿನಾಥನ ಸಿದ್ಧವೃಂದದವರಾಗಿರುವರು. ಅಂತೆಯೇ ಸುಲಕ್ಷ, ಲುಕ್ಷ, ಮೋಕ್ಷಾರ್ಣವ, ದ್ವಾರ, ಭದ್ರಾಕ್ಷ, ಸಮರ್ಥ ಇವರುಗಳು ಮೀನನಾಥನ ಶಿಷ್ಯರಾದರೆ ಕೊನೆಯದಾಗಿ ಚರಪಟಿನಾಥನಿಗೆ 9 ಜನ ಸಿದ್ಧರಿರುವರು. ಅವರುಗಳೆಂದರೆ ರಾಘವ ಸಿದ್ಧ, ಬಾಳಸಿದ್ಧ, ಗೋಕಾಟ ಸಿದ್ಧ, ಜಾಬು ಸಿದ್ಧ, ನೈಮಿತ್ತಿಕ ಸಿದ್ಧ, ಸಾರೇಂದ್ರಿಕ ಸಿದ್ಧ, ಹುಕ್ಕ ಸಿದ್ಧ ಹಾಗೂ ಪ್ರಸಿದ್ಧಿ ಮುಂತಾದವರಾಗಿರುವರು. ಅತ್ತ ತೀರ್ಥಾಟನೆಗೆ ತೆರಳಿದ ಚರಪಟಿನಾಥನು ಗಯಾ, ಪ್ರಯಾಗ, ಕಾಶಿ, ಜಗನ್ನಾಥ, ಶ್ರೀಶೈಲ, ಮಲ್ಲಿಕಾರ್ಜುನ, ತಿರುಪತಿ ಅಥವಾ ಶೇಷಾಚಲ, ರಾಮೇಶ್ವರ, ಕನ್ಯಾಕುಮಾರಿ ಮುಂತಾದ ಕ್ಷೇತ್ರಗಳನ್ನು ಸಂದರ್ಶಿಸಿದನು. ನಂತರ ಬಾರಾಮುಲ್ಹಾರ, ಹಿಂಗಲಾಜ ಕ್ಷೇತ್ರಗಳ ದರ್ಶನವನ್ನು ತೀರಿಸಿಕೊಂಡು ಮುಂದೆ 7 ಮೋಕ್ಷಪುರಿಗಳಾದ ಅಯೋಧ್ಯ, ಮಥುರಾ ಮೊದಲಾದವುಗಳನ್ನು ದರ್ಶಿಸಿ ಸ್ವರ್ಗದತ್ತ ಕ್ರಮಿಸ ಹತ್ತಿದನು. ಮುಂದೆ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಶಿವನನ್ನು ವಂದಿಸಿ ನಂತರ ನಾರಾಯಣನನ್ನು ಪ್ರತ್ಯಕ್ಷ ಕಂಡು ಅವನಿಗೆ ಮಣಿದು ಅಲ್ಲಿಂದ ಮಹೇಂದ್ರಗಿರಿಯನ್ನು ದಾಟ ಹತ್ತಿದನು. ಅಲ್ಲಿ ಅವನು ಮೊದಲು ಶೃಂಗಮಾರುತಿಯ ಸತ್ಯಲೋಕವನ್ನು ನೋಡಿ ಅಲ್ಲಿಂದ ನೇರವಾಗಿ ಬ್ರಹ್ಮನ ಸಭೆಯನ್ನು ಪ್ರವೇಶಿಸಿ ಬ್ರಹ್ಮನಿಗೆ ಕೈಮುಗಿದನು. ಆಗ ಬ್ರಹ್ಮನು ಇವನಾರು ಎಂದು ಕೇಳುವಷ್ಟರಲ್ಲಿ ಅಲ್ಲಿಗೆ ನಾರದರು ಬಂದು ಅವನಿಗೆ ಚರಪಟಿಯ ಜನ್ಮವೃತ್ತಾಂತವನ್ನು ಆರಂಭದಿಂದ ಹಿಡಿದು ವಿವರಿಸುವರು. ನಂತರ ಬ್ರಹ್ಮನು ಚರಪಟಿಯನ್ನು ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು, ಮಗು, ನೀನು ಇಲ್ಲಿಯವರೆಗೆ ಅದೇಗೆ ಬಂದೆ ಎಂದು ಕೇಳುವನು. ಅದಕ್ಕೆ ಉತ್ತರವಾಗಿ ಚರಪಟಿಯು, ತಾತ, ನಾರದರು ನನ್ನನ್ನು ದತ್ತಾತ್ರೇಯನಿಗೆ ಒಪ್ಪಿಸಿದರು. ನಂತರ ದತ್ತಾತ್ರೇಯನು ನನಗೆ ನಾಥ ದೀಕ್ಷೆಯನ್ನಿತ್ತು ವಿದ್ಯಾಸಾಗರವನ್ನೇ ದಯಪಾಲಿಸಿದರು. ಮುಂದೆ ತೀರ್ಥಾಟನೆಯನ್ನು ಕೈಗೊಂಡು ತಮ್ಮ ದರ್ಶನಾಪೇಕ್ಷೆಯಿಂದ ಇಲ್ಲಿಗೆ ಬಂದೆ ಎನ್ನುವನು. ಅದಕ್ಕೆ ಬ್ರಹ್ಮನು ಬಹಳ ಆನಂದಭರಿತನಾಗಿ ಅವನನ್ನು 1 ವರ್ಷ ಪರ್ಯಂತ ತನ್ನಲ್ಲೇ ಇರಿಸಿಕೊಂಡನು. ಆ ಅವಧಿಯಲ್ಲಿ ಚರಪಟಿಯು ನಾರದನೊಂದಿಗೆ ಕಾಲ ಕಳೆಯ ಹತ್ತಿದನು. ಹೀಗಿರಲು ಮುಂದೊಂದು ದಿನ ನಾರದರು ಸುರಲೋಕಕ್ಕೆ ಹೋಗಲು ಅಲ್ಲಿ ಇಂದ್ರನು ನಾರದರನ್ನು ಕುರಿತು, ಕಲಹಪ್ರಿಯ ನಾರದರೇ ಬರಬೇಕು ಎಂದು ನುಡಿಯಲು ನಾರದರು ಸಿಟ್ಟಾಗಿ ಆ ಕಲಹವನ್ನು ಒಮ್ಮೆ ನಿನಗೆ ತಂದೊಡ್ಡುವೆ ಎಂದು ಚಿಂತಿಸಿ ಅದಕ್ಕಾಗಿ ಸಂದರ್ಭ ಬರಲಿ ಎಂದು ಅಲ್ಲಿಂದ ವಾಪಸ್ಸಾಗುವರು.
ಮುಂದೊಂದು ದಿನ ಸಮಯ ನೋಡಿ ನಾರದರು ಚರಪಟಿನಾಥನನ್ನು ಕುರಿತು ಆಟವಾಡುವಾಗ ಸಹಜವಾಗಿ ಇಂದ್ರನ ನಂದನವನವನ್ನು ಹೊಕ್ಕರು. ಹಾಗೆಯೇ ನಂದನವನದಲ್ಲಿ ಸುತ್ತಾಡುವಾಗ ಚರ್ಪಟಿಯು ಒಳ್ಳೊಳ್ಳೆ ಹಣ್ಣು ಹಂಪಲುಗಳನ್ನು ತಿನ್ನುವನು. ಹೀಗೆ ಅವರೀರ್ವರು ಮನಬಂದಂತೆ ಹಣ್ಣು ಹಂಪಲುಗಳನ್ನು ಕಿತ್ತು ತಿನ್ನುವರು. ಪ್ರತಿದಿನ ಅವರು ಹೀಗೆ ಮಾಡಿ ವನವನ್ನು ಹಾಳುಗೆಡಹುತ್ತಿರುವುದನ್ನು ಕಂಡ ಅಲ್ಲಿನ ವನರಕ್ಷಕರು ಒಂದು ದಿನ ಚರ್ಪಟಿನಾಥನನ್ನು ಬಂಧಿಸಲು ನಾರದರು ಅಲ್ಲಿಂದ ಓಡಿ ಹೋದರು. ಅತ್ತ ಚರ್ಪಟಿಗೆ ಬಂಧಿಸಿದ್ದಷ್ಟೇ ಅಲ್ಲದೆ ಆ ವನಪಾಲಕರು ಚರ್ಪಟಿಯ ಕಪಾಳಕ್ಕೆ ಜೋರಾಗಿ ಹೊಡೆಯುವರು. ಅದರಿಂದಾಗಿ ಕ್ರೋಧಗೊಂಡವನಾದ ಚರ್ಪಟಿಯು ಚಿಮಟಿಯಿಂದ ಭಸ್ಮವನ್ನು ಹೊರತೆಗೆದು ವಾತಾಕರ್ಷಣ ಮಂತ್ರದಿಂದ ಜಪಿಸಿ ಅವರೆಡೆಗೆ ಚಿಮ್ಮಿಸಲು ಅವರೆಲ್ಲರೂ ಗತಪ್ರಾಣರಾಗಿ ಬೀಳುವರು. ಅವರವರ ಕಣ್ಣುಗಳು ಬಿಳುಪೇರಿ ಬಾಯೊಳಗಿನ ರಕ್ತವು ಹರಿಯ ಹತ್ತಿತು. ಈ ಸುದ್ದಿಯನ್ನು ತಿಳಿದ ಇಂದ್ರನು ಚರ್ಪಟಿಯನ್ನು ಎಳೆದು ತರಲು ಆಜ್ಞೆಯಿತ್ತು ತನ್ನ ಭಾರೀ ಸೈನ್ಯವನ್ನೇ ಕಳುಹುವನು. ಆ ಸೈನ್ಯವನ್ನು ಕಂಡ ಚರ್ಪಟಿಯು ಮತ್ತೆ ಭಸ್ಮಕ್ಕೆ ವಾತಾಕರ್ಷಣ ಅಸ್ತ್ರವನ್ನು ಜಪಿಸಿ ಆ ಸೈನ್ಯದತ್ತ ಎರಚಲು ಅವನ ಭಯಂಕರವಾದ ಸೈನ್ಯವು ಉಸಿರಾಡದೆ ನೆಲಕ್ಕೆ ಉರುಳಿತು. ಅದರಿಂದ ಇಂದ್ರನು ಗಾಬರಿಯಾಗಿ ಕೈಲಾಸಕ್ಕೆ ತೆರಳಿ ನಡೆದ ವೃತ್ತ ಸಂಗತಿಯನ್ನು ತಿಳಿಸಲು ಶಿವನು ಈ ವಿಷಯವನ್ನು ವಿಷ್ಣುವಿಗೆ ತಿಳಿಸಿರೆಂದು ಹೇಳಿ ಸಮಸ್ತ ಶಿವಗಣ ಸಹಿತವಾಗಿ ಅಷ್ಟಭೈರವರೊಂದಿಗೆ ಚರ್ಪಟಿಯ ಎದುರಿಗೆ ಹಾಜರಾದನು. ಅದನ್ನು ಕಂಡು ಕೋಪಗೊಂಡವನಾದ ಚರ್ಪಟಿಯು ಜೋಳಿಗೆಯಿಂದ ಭಸ್ಮವನ್ನು ತೆಗೆದು ವಾತಾಕರ್ಷಣ ಅಸ್ತ್ರವನ್ನು ಜಪಿಸಿ ಶಿವಗಣ ಹಾಗೂ ಅಷ್ಟಭೈರವರತ್ತ ಎಸೆಯಲು ಅವರ ಶ್ವಾಸಗಳು ಕಟ್ಟಾಗಿ ಎಲ್ಲ ಶಿವಗಣವು ನೆಲಕ್ಕುರುಳಿತು. ಅತ್ತ ನಾರದನು ಮರೆಯಲ್ಲಿ ನಿಂತುಕೊಂಡು ಇದನ್ನೆಲ್ಲ ನೋಡುತ್ತಿದ್ದನು. ಈ ಕೃತ್ಯಕ್ಕೆ ಕಾರಣನಾದ ನಾರದನು ಇಂದ್ರನ ದುರಹಂಕಾರಕ್ಕೆ ಈಗ ತಕ್ಕ ಶಾಸ್ತಿಯಾಯಿತೆಂದು ಮನದಲ್ಲೇ ನೆನೆದು ಸಂತಸ ಪಡುತ್ತಿದ್ದನು. ನಂತರ ವಿಷ್ಣುದೇವನು ಗರುಡವನ್ನೇರಿದನು. ಚರ್ಪಟಿಯ ಮೇಲೆ ಕ್ರೋಧಗೊಂಡವನಾಗಿ ತನ್ನ ಎಲ್ಲ ವಿಷ್ಣುಗಣದೊಂದಿಗೆ ಅಮರಪುರದತ್ತ ಬಂದನು. ಅಲ್ಲಿ ಚರ್ಪಟಿಯನ್ನು ಕಂಡು ಅವನ ಮೇಲೆ ತನ್ನ ಸೈನ್ಯವನ್ನು ಕುರಿತು ಮಹಾಯುದ್ಧವನ್ನೇ ಸಾರಿದನು. ಅಷ್ಟೇ ಅಲ್ಲದೆ ಮಹಾವಿಷ್ಣುವು ಚರ್ಪಟಿಯ ಮೇಲೆ ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟನು ಹಾಗೂ ಗಾಂಡೀವ ಧನುಷ್ಯವನ್ನು ಪ್ರಯೋಗಿಸಿದನು. ಇದನ್ನೆಲ್ಲ ಕಂಡ ಚರ್ಪಟಿಯು ತನ್ನ ಜೋಳಿಗೆಯಿಂದ ಭಸ್ಮವನ್ನು ಹೊರತೆಗೆದು ಅದಕ್ಕೆ ಲೋಹಕಾಸ್ತ್ರವನ್ನು ಜಪಿಸಿ ಎರಚಲು ವಿಷ್ಣುವಿನ ಸುದರ್ಶನ ಚಕ್ರದೊಂದಿಗೆ ಗಾಂಡೀವ ಅಸ್ತ್ರವು ನಿಷ್ಕ್ರಿಯಗೊಳ್ಳುವುದು. ಅಷ್ಟೇ ಅಲ್ಲದೆ ಚರ್ಪಟಿನಾಥನು ವಿಷ್ಣುಗಣದ ಮೇಲೆ ವಾತಕಾಸ್ತ್ರ ಮಂತ್ರದಿಂದ ಭಸ್ಮವನ್ನು ಎಸೆಯಲು ಸಮಸ್ತ ವಿಷ್ಣುಗಣವು ಉಸಿರುಗಟ್ಟಿ ನೆಲಕ್ಕುರುಳುವುದು. ಆಗ ಸುದರ್ಶನ ಚಕ್ರವು ಚರ್ಪಟಿಯ ಹತ್ತಿರ ಹೋಗಿ, ಸ್ವಾಮಿ, ನನ್ನನ್ನು ರಕ್ಷಿಸು, ಇದು ನಿಜ ಯುದ್ಧವಲ್ಲ, ಕೇವಲ ನಿನ್ನನ್ನು ಪರೀಕ್ಷಿಸುವುದೇ ಆಗಿದೆ ಎಂದು ಹೇಳಿ ಅವನ ಕೈಯಲ್ಲಿ ಹೋಗಿ ಕುಳಿತಿತು. ಇದನ್ನು ಕಂಡು ವಿಷ್ಣುವು ಸಿಟ್ಟಿಗೆದ್ದು ತನ್ನ ಗದೆಯನ್ನು ಸಾವರಿಸಿಕೊಂಡು ಚರ್ಪಟಿಯ ಮೇಲೆ ಏರಿ ಬಂದನು. ಅತ್ತ ವಿಷ್ಣುವು ಏರಿ ಬರುವುದನ್ನು ಕಂಡ ಚರ್ಪಟಿಯು ವಾತಾಕರ್ಷಣದಿಂದ ವಿಭೂತಿಯನ್ನು ಅಭಿಮಂತ್ರಿಸಿ ಅವನತ್ತ ಪ್ರಯೋಗಿಸಲು ವಿಷ್ಣುವು ದೊಪ್ಪನೆ ನೆಲಕ್ಕುರುಳಿದನು. ಹೀಗೆ ವಿಷ್ಣುವಿಗಾದ ದುರ್ಗತಿಯನ್ನು ಕಂಡು ಚರಪಟಿಯು ಅಲ್ಲಿಗೆ ಹೋದನು. ಅವನ ಕೊರಳೊಳಗಿನ ವೈಜಯಂತಿ ಮಾಲೆಯನ್ನು ತೆಗೆದುಕೊಂಡು ತನ್ನ ಕೊರಳಿಗೆ ಶೋಭಿಸಿದನು. ನಂತರ ಕಿರೀಟವನ್ನು ತೆಗೆದುಕೊಂಡು ತನ್ನ ಮುಕುಟಕ್ಕೇರಿಸಿ ವಿಷ್ಣುವಿನ ಗದೆಯನ್ನು ಹಿಡಿದವನಾಗಿ ಶಂಖ ಚಕ್ರ ಶೋಭಿತ ಚರಪಟಿಯು ಶಿವನಿರುವಲ್ಲಿಗೆ ಬಂದನು. ಅಲ್ಲಿ ಅವನ ಕಪಾಲಪಾತ ಜೋಳಿಗೆ ಕುಬಡಿಯನ್ನು ತೆಗೆದುಕೊಂಡು ಸತ್ಯಗ್ರಾಮದತ್ತ ಗಮನ ಮಾಡಿ ತಂದೆಯಾದ ಬ್ರಹ್ಮನ ಮುಂದೆ ಬಂದು ನಿಂತನು. ಹೀಗೆ ವಿಷ್ಣು ಹಾಗೂ ಶಿವನ ಆಭರಣಗಳಿಂದ ಭೂಷಿತನಾದ ಚರಪಟಿಯನ್ನು ಕಂಡು ಬ್ರಹ್ಮನು ಗಾಬರಿಯಾದನು. ನಂತರ ಚರಪಟಿಯ ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಮಗುವಿನ ಮೋರೆಯ ಮೇಲೆ ಕೈಯಾಡಿಸುತ್ತಾ, ಮಗು, ಇವೆಲ್ಲ ಎಲ್ಲಿಂದ ತಂದೆ ಎಂದು ಕೇಳಲು ಚರ್ಪಟಿಯು, ತಾತ, ನಾನು ಸಹಜವಾಗಿ ಇಂದ್ರನ ವನಕ್ಕೆ ಹೋಗಿ ವಿಹರಿಸುತ್ತಿದ್ದಾಗ ಅಲ್ಲಿನ ವನರಕ್ಷಕರು ನನ್ನನ್ನು ಬಂಧಿಸಿ ಹೊಡೆದಾಗ ನಾನು ಅವರನ್ನು ಪ್ರಾಣ ವಿಕಲರನ್ನಾಗಿ ಮಾಡಿದೆ. ಅದಕ್ಕೆ ಹರಿಹರರು ಅವರ ಪಕ್ಷ ವಹಿಸಿ ಬರಲು ಅವರಿಗೂ ಅದೇ ಗತಿ ತೋರಿಸಿ ಅವರವರ ಭೂಷಣಗಳನ್ನು ಹೀಗೆ ಹೊದ್ದುಕೊಂಡು ಬಂದೆ ಎನ್ನಲು ಬ್ರಹ್ಮನು ಮತ್ತಷ್ಟು ಹೆದರುವನು. ನಂತರ ಚರಪಟಿಯನ್ನು ಬಳಿಸೆಳೆದು ತನ್ನ ಎದೆಗೆ ಅಪ್ಪಿಕೊಂಡು ಮತ್ತೆ ಅವನನ್ನು ಕುರಿತು, ಮಗು, ವಿಷ್ಣುವು ನನ್ನ ತಂದೆಯಾಗಿರುವನು, ಅಲ್ಲದೆ ಶಿವನು ನನ್ನೊಂದಿಗೆ ಜಗದ್ವಂದ್ಯನಾಗಿರುವನು. ಹೀಗಿರಲು ಅವರುಗಳು ಗತಪ್ರಾಣರಾದರೆ ನನ್ನ ಅಂತ್ಯವೆಂದು ತಿಳಿ. ಆದ್ದರಿಂದ ಮಗುವೆ, ಬೇಗ ಹೋಗಿ ಅವರನ್ನು ಸಚೇತನರನ್ನಾಗಿ ಮಾಡು ಎನ್ನಲು ಚರ್ಪಟಿಯು ತಂದೆಯ ಮಾತಿಗೆ ಸಮ್ಮತಿಸಿ ತನ್ನ ಮಂತ್ರ ಅಸ್ತ್ರದಿಂದ ಇಂದ್ರಗಣ, ಶಿವಗಣ, ವಿಷ್ಣುಗಣ ಸಮೇತವಾಗಿ ಅವರೆಲ್ಲರನ್ನೂ ಮತ್ತೆ ಸಚೇತನರನ್ನಾಗಿಸಿ ವಿಷ್ಣು ಹಾಗೂ ಶಿವನ ಭೂಷಣಗಳನ್ನು ಅವರವರಿಗೆ ಒಪ್ಪಿಸಿ ಅವರನ್ನು ನಮಸ್ಕರಿಸುತ್ತಾ ಕ್ಷಮೆ ಕೇಳುವನು. ನಂತರ ಅವರವರು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ತದನಂತರ ಬ್ರಹ್ಮನು ಚರಪಟಿಯೊಂದಿಗೆ ಬ್ರಹ್ಮಸ್ಥಾನದೆಡೆಗೆ ನಡೆದನು. ಇತ್ತ ನಾರದನು ಗಾಯನ ಮಾಡುತ್ತಾ ಇಂದ್ರ ಸಭೆಯಲ್ಲಿ ಹಾಜರಾಗಿ ಇಂದ್ರನಿಗೆ ನಮಸ್ಕರಿಸುತ್ತಾ, ತಾವು ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿ ಒದ್ದಾಡಿದಿರಷ್ಟೇ, ಇಲ್ಲಿ ಅದಾವ ನಾರದನು ಬಂದು ಕಲಹವನ್ನು ಉಂಟು ಮಾಡಿದನು ಎಂದು ಕೇಳಲು ಇಂದ್ರನು ಮೋರೆ ಕೆಳಗೆ ಹಾಕಿದನು. ಅಲ್ಲದೆ ಅವನು ಅಂದಿನಿಂದ ನಾರದನಿಗೆ ಕಲಹಪ್ರಿಯ ಎಂದು ಹೇಳುವುದನ್ನೇ ಬಿಟ್ಟು ಬಿಟ್ಟನು. ಮುಂದೆ ಚರಪಟಿನಾಥನು ಬ್ರಹ್ಮಸ್ಥಾನದಲ್ಲಿ ಒಂದು ವರ್ಷವಿದ್ದು ಅಲ್ಲಿಂದ ಪಾತಾಳದೊಳಗಿನ ಭೋಗಾವತಿಗೆ ಬಂದನು. ಅಲ್ಲಿ ಸ್ನಾನ ಮಾಡಿ ಸಪ್ತ ಪಾತಾಳಗಳನ್ನು ದರ್ಶಿಸುವನು. ನಂತರ ಬಲಿರಾಜನಲ್ಲಿಗೆ ಹೋಗಿ ವಾಮನನನ್ನು ವಂದಿಸುವನು. ಇದಾದ ಬಳಿಕ ಚರಪಟಿಯು ಭೂಮಿಗೆ ಬಂದು ಮನೋಬಯಕೆಯೆಂದೇ ಸಂಚರಿಸತೊಡಗಿದನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.